ಪಾಪು ಪಾತ್ರೆ ತೊಳಿತೈತೆ. ನಾನಿವಾಗ ಅಡುಗೆ ಮಾಡ್ತಾಯಿದ್ದೀನಿ. ರಾತ್ರಿ 10 ಗಂಟೆ ಆಗಿದೆ. ಅಯ್ಯೋ, ಏನೋ ಚಲೋ ಇತ್ತು. Hi, hello, good morning. ಇವತ್ತು 47ನೇ ದಿನದ vlog. ಬೆಳಗ್ಗೆನೇ ಆ ಟೇಬಲ್ದು ಒಂದು ವೀಲ್ ಕಳ್ಚ್ಕೊಂಡಿತ್ತು. ಸೊ ಅದನ್ನು ಸ್ಟ್ಯಾಂಡ್ದು ರೆಡಿ ಮಾಡ್ಕೊಂಡು ಕೂತಿದ್ದೀನಿ. ಇವಾಗ ಬಟ್ಟೆಗಳೆಲ್ಲ ಜೋಡಿಸ್ಬೇಕು. ಬೆಳಗ್ಗೆನೇ ಕೆಲಸ ಇದು. ಅದು ಗಮ್ಮಾಕಿಟ್ಟೈತೆ ನಿನ್ನೆ ಎಲ್ಲ, ಅದು ಸರಿಯಾಗಿ ಬಿಚ್ಕೊಂಡು ಬಿಚ್ಕೊಂಡು ಹೋಗ್ತೈತೆ, ವೆಯ್ಟ್ ಜಾಸ್ತಿ ಆಗಿಬಿಟ್ಟು. ಸೊ ಇವತ್ತು ಅದು ಗಮ್ಮಕ್ಕೆ ನೈಟ್ ಇಟ್ಟಿರೋದ್ರಿಂದ ಇವಾಗೆಲ್ಲ ತೆಗೆದು ಮತ್ತೆ ಜೋಡಿಸ್ಬೇಕು. ನೆನ್ನೆ ಎರಡೆರಡು ಸಾರಿ ಅದೇ ಕೆಲಸ ಆಯಿತು. ಇವಾಗ ಬೆಡ್ ಕ್ಲೀನ್ ಮಾಡಬೇಕು. ಅಷ್ಟು ಮಾಡಿಟ್ಟಿದ್ದೀನಿ, ಇದು ಎಲ್ಲ ಜೋಡಿಸಿದ್ದೀನಿ. ಇವಾಗ ರೆಡಿಯಾಗಿ ಹೊರಟಿದ್ದೀನಿ. ಪೂರ್ವಿ ನಾಳೆ ರಜಾ ಐತೆ ಅಂತ ಹೇಳ್ದ, ಅದಕ್ಕೆ. ಏನು ಇಲ್ಲಿ ಒಳಗಡೆ ಬಂದ್ಬಿಟ್ಟಿದ್ದೀರಾ? ಬನ್ನಿ ಬನ್ನಿ ಬನ್ನಿ. ಏ ಸೈಡ್ ಬಿಟ್ರು, ಗೇಟಲ್ಲೇ ಕಾಯ್ಕೊಂಡ್ಬಿಡ್ತಾರೆ. ಅದು ಹೆಂಗೆ ಗೊತ್ತಾಗ್ಬಿಡ್ತದ ನಾನು ಬರ್ತೀನಿ ಅಂತ. ನೋಡಿ, ಮೇಲೆ ಹತ್ತಿಸ್ಬಿಡ್ತೀನಿ ಇವಾಗ. ಸೈ ಬಿಡು, ಸೈ ಬಿಡು, ಹೋಗೋ ಕಡೆ. ಬನ್ನಿ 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 ಬೇಗ. ಇಲ್ಲೊಬ್ಬ ವೇಟಿಂಗು. ಎಲ್ಲಿ ಅಂಗಡಿ ಕ್ಲೋಸ್ ಆಗಿಬಿಟ್ಟೈತಿ ಇವತ್ತು. ಬನ್ರಿ, ಆ ಅಂಗಡಿ ಹತ್ರ ಬನ್ನಿ, ಬೇಗ ಬೇಗ.
ಅಪ್ಪಿ, ಒಂದು ಪಾರ್ಲೆಜಿ ಬಿಸ್ಕೆಟ್ ಕೊಡು, 10 ರೂಪಾಯಿ. ಬಾ. ಹಾಂ, ಹೆಂಗ್ ಗೊತ್ತಾಗ್ಬಿಡ್ತು? ರೆಡಿ ಆಗ್ಬಿಟ್ಟಿದ್ಯಾ?
ರೆಡಿಯಾಗಿ ಎಷ್ಟು ಗಂಟೆ ಆಯ್ತು?
ಎಷ್ಟು ಗಂಟೆ ಆಯ್ತು? ಅಯ್ಯೋ, ಸರಿ ಮುಖನೇ ತೊಳ್ದಿಲ್ಲಲ್ಲ ನೀನು.
ಮುಖ ತೊಳೆದಿರಲ್ಲ, ಸೆಕೆ ಆಗಿರೋದು.
ಸೆಕೆ ಆಗ್ಬಿಟ್ಟದೆ. ಓ, ಏನೇ ತಗ್ತಿದ್ದು ಕಾಣೆ, ಸೆಕೆ ಆಗಿರೋದು ಮೂಗಿಗೆ.
ನಾನು ಫೋನ್ ಇಟ್ಬಿಟ್ಟು ಬ್ಯಾಗ್ ತಗೊಂಡೋಗ್ತೀನಿ.
ಹೊಡ್ಬಾ ಬೇಗ ಬಾ, ಹೋಗೋಣ. ಹಾಂ, ಯಾಕೆ ಬೇಜಾರಾಗ್ಬಿಟ್ಟಾಯ್ತಾ? ಫಸ್ಟ್ ಹೋಗೋಣ ಅಂತ ಇದೆಯಾ?
ಹೋಗು.
ಹೋಗೋಣ ಬಿಡು, ಬ್ಯಾಗ್ ಹಾಕಿದಾಯ್ತಲ್ಲ ಬಿಡು, ಇಲ್ಲೇ ನೀನು ಹೋಗು ಹೋಗು, ಬಾ ಬಾ, ಬಿಟ್ಬಿಟ್ಟು ಹೋಗ್ಬಿಡ್ತೀನಿ.
ಏಯ್.
ಬತ್ತೀಯಾ? ಏನಕ್ಕೆ ಬತ್ತಿ ಬಿಡು.
ಏ, ಮತ್ತೆ ಇಲ್ಲಿ ಬ್ರಷ್ ಹೊಸದು, ಸೋಪು ಹೊಸದು, ಎಲ್ಲ ಹೊಸ.
ಎಲ್ಲ ಹೊಸ ತಗೊಬಿಟ್ಟಿದ್ಯಾ? ಸರಿ ಬಾ, ಕೂಚೋ. ಶೂ ತಗೊಂಡ್ ಬಂದಿದ್ದೀನಿ, ಚಪ್ಪಲಿ ಹಾಕ್ಬಿಡು, ಶೂ ಹಾಕೊಳ್ಳಂತೆ.
ಅಲ್ಲಿ ಚಪ್ಪಲಿ ಐತೆ, ಕ್ರಾಕ್ಸ್.
ನನ್ನ ಬ್ಯಾಗಲ್ಲಿ ಐತೆ, ತಗೋ.
ಕ್ರಾಕ್ಸ್ ಅಲ್ಲೇ ಐತೆ.
ಹೊಸ ಶೂ ಐತೆ, ಹಾಂ ತಗೋ.
ಹಾಂ,
ಹಂಗೆ ಹಳೆ ಚಪ್ಪಲಿ ಎಲ್ಲ ಹಾಕ್ಬಿಡು, ಕ್ರ್ಯಾಕ್ಸ್ ಎಲ್ಲ ಬಿಟ್ಟು ಬಂದಿದ್ದಲ್ಲ. ಏಯ್, ಯಾಕೋ ಬ್ಯಾಗಲ್ಲಿ ಎಷ್ಟು ಬಿಟ್ಟು ಬರ್ತಾ ಇದೆಯಾ?
ಹಾಕೊಳಕ್ಕೆ.
ಜಿಪ್ಪು ಐತೆ ನೋಡು ಸರಿಯಾಗಿ.
ಏ, ತಕ್ಕೊಡ್ತೀನಿ, ನೀನು ಹಾಕ್ತೀನಿ, ಹಂಗೆ ಗೊತ್ತೇ ಆಯ್ತಲ್ಲ ನಂಗೆ. ಹಾಂ, ತಗೋ.
ಮಧ್ಯೆ ಜಿಪ್ಪು ಐತಮ್ಮ, ಇಲ್ಲ ಇಲ್ಲೇ ಇದು ಇದಲ್ಲ, ಇದು ಮಧ್ಯೆ ಜಿಪ್ಪು.
ಈಗ
ಹ್ಞೂ,
ಎಲ್ಲ ಶೂಸ್ ಇದು
ಹಳೆ ಶೂ ಇದು, ಅಲ್ಲಿ ಹಾಕ್ಬಿಡು. ಹೊಸ ಶೂ ಇಲ್ಲ ಐತೆ ನೋಡು. ಎರಡು ಬುಕ್ ಮಾಡಿದ್ದಿದ್ದು, ಅವತ್ತು ಒಂದೇ ಬಂದಿದ್ದಿದ್ದು, ಅದಕ್ಕೆ ಒಂದೇ ತಂದು ಕೊಟ್ಟೆ. ಇದು ಹಾಕೋ, ಹಾಕೊಂಡು ನೋಡು.
ಇದ್ಯಾವುದು? ಇದು
ಆಯ್ತವಾ?
ಇದು ಆಯ್ತು.
ಆಯ್ತಾ? ಹಾಂ ಬಿಡು, ಅದು ಇದನ್ನು ಕಿತ್ತಾಕು, ಲೇಬಲ್ ಕಿತ್ತಾಕು. ಆ ಚಪ್ಪಲಿ ಬಿಟ್ಟು ಬರೋಗಲ್ಲಿ ಲೂಸ್ ಆಯ್ತಾಯ್ತಾ?
ನಾನು ಒನ್ನು ನನ್ನ ಚಪ್ಪಲಿ ಬೇಕಾಯ್ತದ ನೀ.
ಚಪ್ಪಲಿ ಬೇಕಾಯ್ತಾಯ್ತಾ?
ಅಲ್ಲಿಗೆ ಇದು ಹಾಕೊಳ್ಳೋದಾಗೈತದ ಎಲ್ಲ.
ಏ, ಒಂದೇ ದಿನ ಅಲ್ವಾ, ಬಾ. ರಜೆ ಇರೋದು ಒಂದೇ ದಿನ ತಾನೇ, ಬಾ ಸುಮ್ಮನೆ.
ಹಾಂ, ಟೈಟ್ ಆಗೋಯ್ತು.
ಸರಿ ಆಯ್ತಾ? ಚೆನ್ನಾಗಾಯ್ತಾ? ಹ್ಞೂ, ಇಷ್ಟ ಆಯ್ತಾ?
ಯಮ್ಮ,
ಹಾಕ್ಬರೋಗಲ್ಲಿ, ಅದನ್ನ ಹಾಕ್ಬಿಟ್ಟು ಬರೋ.
ಇಷ್ಟು ಹಳೇದು ಹಳೇದು.
ಹಾಂ, ಹೊಸದು ಬಂದ್ಬಿಡ್ತಲ್ಲ, ಹಳೇದು ನೆನ್ಪಿಗೆ ಬರಲ್ಲ ನಿನಗೆ ಅಲ್ವಾ?
ಏನು ಒಂದು ತಿಂಗಳಿಗೆ ದೊಡ್ಡವನಾಗ್ಬಿಟ್ಟಿದ್ಯಲ್ಲಪ್ಪ. ಹಾಂ, 2 ತಿಂಗಳಾಯ್ತಾ ಊರಿಗೆ ಹೋಗಿ? ನನ್ನ ಮಗನೇ ಫೋನ್ ಮಾಡಿಲ್ಲ ಏನಿಲ್ಲ ನೀನು. ಮಮ್ಮಿನ ಮರ್ತೋಗ್ಬಿಡ್ತೀನಿ ನೀನು ಅಲ್ವಾ? ಮಮ್ಮಿ ಬೇಡವಾ?
ಮೀಟರ್ ಬಾಕ್ಸ್ ಪಕ್ಕ.
ಮಮ್ಮಿ ಬೇಡವಾ? ಬೇಕಾ? ಏನಕ್ಕೆ ಬೇಕು ಹೇಳು? ಮಮ್ಮಿ ಏನು ಮಾಡೋಕ್ಕಾಗಲ್ವಲ್ಲ ನಿನ್ನ ಕೆಲಸಗಳನ್ನ ಬಿಡು, ಏನಕ್ಕೆ ಬೇಕಾತಾಗಿ? ಹಾಂ,
ಆ ಟ್ರೇನು ಹೋಯ್ತದೆ, ಆಮೇಲೆ ಈ ಕಡೆ ಇದ್ದಿದ್ದು ಈ ಕಡೆ ಹೆಂಗ್ ಬರ್ತದೆ? ಆಮೇಲೆ
ವಿಡಿಯೋ ಮಾಡ್ತಾ ಇದ್ದೀನಿ
ಆಮೇಲೆ
ಕಳ್ಳ ಮರಿ ಇದು. ಆಯ್ತು ಮುದ್ಕೊಡು.
ಓಕೆ.
ನೋಡು
ಅಯ್ಯೋ, ಈ ಟ್ರೈನೇ ಹೋಗುದಿಲ್ಲ. ಕೊಂಡು
ಕೇಳು, ಇನ್ನ 7-8 ಸ್ಟಾಪ್ ಐತೆ. ಸ್ಟಾಪ್ 7-8 ಐತೆ.
ಏಳುಂಟಷ್ಟೇ.
ಓ, ಹಂಗೆಲ್ಲ ಮಾಡಬಾರ್ದು. 9 ಸ್ಟಾಪ್ಸ್ ಐತೆ. ಏಯ್ ಹೋಗು ಹೋಗು, ಅಲ್ಲಿ ಕೂತ್ಕೋ, ಅಲ್ಲಿ ಕೂತ್ಕೋ, ಹೋಗು ಹೋಗು.
ಏನಂಗಿಲ್ಲ.
ಪೂರ್ವಿ ಅರ್ಥ ಮಾಡ್ಕೊ, ಇಲ್ಲ ಹಾಗೆಲ್ಲ ಹೋಗು. ಅಲ್ಲಿ ಸೀಟ್ ಐತೆ ತಾನೆ, ಹೋಗು. ಅರ್ಥ ಮಾಡ್ಕೊಳ್ಳೋ, ನನ್ನ ತೊಡೆ ಎಲ್ಲ ನೋವು ಬರುತ್ತೆ, ಹೋಗು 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 ಹೋಗು. ನಿನ್ನ ಎಲ್ಲೂ ಕರ್ಕೊಬರಲ್ಲ ನಾನು.
ಹೋಗಿ.
ಮನೆ ಬೇಕಾ? ಆಯ್ತು ಬಿಡು, ಇನ್ನೊಂದು ಸಾರಿ ಮಮ್ಮಿ ಬಾ ನನ್ನ ಕರ್ಕೊಂಡು ಹೋಗು ಅಂದ್ರೆ ಕರ್ಕೊಂಡ್ ಬರಲ್ಲ, ಓಕೆನಾ?
ನಾನೇ ಬರ್ತೀನಿ.
ನೀನ್ ಹೆಂಗ್ ಬರ್ತೀಯ?
ಅದರಿಂದ ಯಾವ್ದಾರ ಆಟೋ ಬುಕ್ ಮಾಡ್ಕೊತೀನಿ. ಆಮೇಲೆ ಆಯ್ತು. ನೀನ್ ಕಚ್ತಾನೆ ಫಸ್ಟ್, ನೀನ್ ಕೆತ್ತಾನ, ಅದಕ್ಕೆ ನಾನು
ಅಲ್ಲಿ ನೋಡಿ, ಕ್ಯಾಮ್ರಾ ಕ್ಯಾಮ್ರಾ ಐತಲ್ಲಿ. ಆಮೇಲೆ ಕಚ್ಚಿಲ್ಲ ನೋಡಿ, ಇಲ್ಲಿ ಸ್ಟಿಕ್ಕರ್ ಉಳಿಸಿದ್ಯಾ? ಇಲ್ಲ, ಸ್ಟಿಕ್ಕರ್ ಎಲ್ಲ ಬಿದ್ದಾಯ್ತು.
ಒಳ್ಳೇದು, ಚೆನ್ನಾಗಿ ಕಾಣ್ತಾ ಇಲ್ಲ. ಚೆನ್ನಾಗಿ ಕಾಣ್ತಾ ಇದೆಯಾ?
ಮುಂದಿನ ನಿಲ್ದಾಣ ದೀಪಾಂಜಲಿ ನಗರ.
ಹೋಗಡಿಕಿರೋದು ಆಗಲ್ಲ. ಪೂರ್ವಿ ಸೀಟ್ ಖಾಲಿ ಐತೆ, ಹೋಗು ಅಲ್ಲಿ ಕೂತ್ಕೋ.
ಇಲ್ಲೂ
ಕಚ್ಚಾಕ್ಬಿಡ್ತೀನಿ.
ಕಚ್ಚಕ್ ಬಿಡು, ಕಚ್ಚಕ್ ಬಿಡು, ಕಚ್ಚಕ್ ಬಿಡು.
ಕಚ್ತೀನಿ ಕಚ್ತೀನಿ.
ಅಲ್ಲಿ ಆಟಕ್ಕೆ ಅಲ್ಲೆಲ್ಲ ಕಚ್ಚೋದು ಬರ್ತದೆ.
ಆಟೋ ಆಟೋ ಇಲ್ಲಿ ಬಲಗಡೆ ಕಲ್ಲ ಇರೋದು, ಎಡಗಡೆಗೆ ಆಟ ಇರೋದು. ಆಟ ಇರೋದು ಇಲ್ಲಿ ಲೆಫ್ಟ್ ಸೈಡು, ಇಲ್ಲಲ್ಲ. ಇವಾಗ
ಕಚ್ಚು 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 ಕಚ್ಚು. ಏನೇನು ತೊಳೆಯ್ತಾ ಇದಾರೆ ಅದಕ್ಕೆ ಬಿಡ್ತು.
ಇಡು,
ಸರಿಯಾಗಿ.
ಇಲ್ಲೇ ಬಿಟ್ಟು ಹೋಗ್ಬಿಡ್ತೀನಿ ನೋಡು. ಇಲ್ಲೇ ಸ್ಕಿಪ್ ಮಾಡಬೇಡ ಪೂರ್ವಿ, ಸ್ಕಿಪ್ಪಿಂಗ್ ಮಾಡಬೇಡ ಕಣೋ. ಹ್ಞೂ, ಹೇಳಿದ ಮಾತು ಕೇಳಲ್ವಲ್ಲ.
ಏ ಬೇಗ ಹೋಗಿ.
ಬಾಬಾ, ಇದನ್ನೆಲ್ಲ ಸೇರ್ಸ್ಬಿಟ್ಟು ಹಾಕ್ತೀನಿ, ಇದೆಲ್ಲ ಸೇರ್ಸ್ಬಿಟ್ಟು ಹಾಕ್ತೀನಿ. ಓಯ್, ಇದ್ರಲ್ಲಿ ಮಾಡಬೇಡ ಇದು. 3-4 ಜನ ಮಕ್ಕಳು ಒಂದಲ್ಲ, ನಿಂದು ಒಂದೊಂದೇ ಟಾರ್ಚರ್ ತಡ್ಕೊಳಕ್ಕಾಗ್ತಿಲ್ಲ. 3-4 ಜನ ಮಕ್ಕಳನ್ನ ಹೆಂಗೆ ಟಾರ್ಚರ್ ತಡ್ಕೊತಾರ ಅವರು?
ಏನಿಲ್ಲ, ಹೇರ್ ಫೋನ್ ತಗೋಬೇಕು ಅಷ್ಟೇ.
ಇಯರ್ಫೋನ್ಸ್ ಹಾಕೊಂಡ್ಬಿಟ್ರೆ ಮಕ್ಕಳು ತೀಟೆ ಮಾಡ್ಬಿಟ್ಟು ಎಲ್ಲ ಕಿತ್ತಾಕಿ ಮನೇಲೆಲ್ಲ ಹಾಳು ಮಾಡ್ತಿರ್ತಾವಲ್ಲ, ಅದನ್ನೇನು ಮಾಡೋದು?
ಈಚೆಗೆ ಮಾಡಬೇಕು.
ಈಚೆಗೆ ಬಿಟ್ಬಿಡ್ಬೇಕಾ? ಈಚೆಗೆ ಬಿಟ್ಬಿಟ್ರೆ ಮಕ್ಳ ಕತೆ ಮುಗೀತಷ್ಟೇ. ನಿನ್ನೆ ಬಿಡಕ್ಕೆ ಹೆದ್ರಕತ್ತೀನಿ ನಾನು, ಇನ್ನೂ 8 ವರ್ಷ ಆಗಿರೋದ್ನ. ಹಾಂ,
ಇವಾಗ ಆಗ್ತಾನೆ, ಇವಾಗ ಆಗ್ತಾನೆ, ಸುಮ್ಮನೆ ನೋಡಿ, ಇವಾಗ ಆಗ್ತಾನೆ, ಆಗ್ತಾನೆ ನೋಡಿ.
ದಯವಿಟ್ಟು ಬಾಗಿಲಿನಿಂದ ಸ್ವಲ್ಪ ದೂರ ನಿಲ್ಲಿ.
ಕಲರ್ ಇರ್ತಾವಲ್ಲ ಎಂತ ಜನ ಇವತ್ತಿದ್ದು ನಾಳೆ ಬಾಡೋ ಹೂವನ್ನು ಬಿಡ್ಬೇಡ. ಅದ್ರ ಕಲರ್
ಪ್ಲೀಸ್.
ಬಿಡು ಬಿಡು, ಗಾಡಿ ಓಡಿಸ್ಬೇಕು ನಾನು ಇವಾಗ. ಬಿಡು, ನಾನು ಕೊಡ್ಸಲ್ಲ. ಅದು 100 ರೂಪಾಯಿ ವೇಸ್ಟ್ ಐತೈತೆ.
100 ರೂಪಾಯಿ
ಅದ್ರಲ್ಲಿ ಏನೂ ಇರಲ್ಲ. ಅದ್ರ ಬದಲು ಏನಾದ್ರು 100 ರೂಪಾಯಿಗೆ ನೀನು ಬುಗ್ರಿ ಹೇಳ್ದಲ್ಲ, ಬುಗ್ರಿನಾರ ಬರ್ತದೆ ನಡಿ, ಹೋಗೋಣ ಬಾ.
ಬೇಡ, ಅದು
ಆಗಲ್ಲ ಬಿಡು ಬಿಡು, ಹಂಗ ನಾನು ಕೊಡ್ಸಲ್ಲ, ನಾನು ಏನೋ ಕೊಡ್ಸಲ್ಲ. ಇಲ್ಲೇ ಬಿಟ್ಬಿಟ್ಟು
ಬುಗುರಿ ಏನು ಬೇಡ ನಂಗೆ, ಅದನ್ನೇ ಕೊಡ್ತೀನಿ.
ನಾನು ಕೊಡ್ಸಲ್ಲ, ಬುಗ್ರಿ ಕೊಡ್ಸಲ್ಲ.
ಯಾಕೆ ಮಮ್ಮಿ ಅದು ದುಡ್ಡು ವೇಸ್ಟ್ ಆದ್ರೆ ವೇಸ್ಟ್ ಆದ್ರೆ ಅದೊಂದು ಕೊಡ್ಸು.
ಸುಮ್ಮನೆ ದುಡ್ಡು ವೇಸ್ಟ್ ಅದು. ಕೊಡ್ಸಲ್ಲ ಕೊಡ್ಸಲ್ಲ.
ಆ ಚಿಕ್ಕವರೆಲ್ಲ ತಗೋತಾರೆ, ನಾನು ತಗೋಬೋ.
ಚಿಕ್ಕವರೆಲ್ಲ ತಗೊಳೋದಕ್ಕೆ ಅವ್ರೇನೋ ದುಡ್ಡಿರೋರು ಕೊಡಿಸ್ತಾರೆ. ನಾನು ಮಮ್ಮಿ ಕೈಯಲ್ಲಿ ಕಷ್ಟಪಟ್ಟು ಇದೆಲ್ಲ ದುಡಿತೀನಿ, ನಿಂಗೂ ಗೊತ್ತಾಗಲ್ಲ ಅಷ್ಟೂ.
ಹೋಗು.
ಹೋಗು ನೀನು, ಏನೋ ಅರ್ಥ ಮಾಡ್ಕೊಳ್ಳಲ್ಲ ಮಮ್ಮಿನ.
ಆಯ್ತು, ಚಿಪ್ಸ್ ಆದ್ರೂ ಕೊಡ್ತಾರೆ.
ಹೋಗು ಹೋಗು ನೀನು. ಏನು ಮಾಡ್ತಿದ್ಯಪ್ಪ? ಓಯ್, ಏನು ಮಾಡ್ತಿದ್ಯಾ? ಯಾರು ಬೀಳ್ಸಿದ್ದು?
ನೀನು
ನಾನಾ?
ನೀನಾರು
ಫೋನ್ ನೋಡ್ಕೊಂಡು ಸಂದಿಲ್ ಕೂತ್ಕೊಂಡು ತಲೆ ಮೇಲೆ ನೋಡ್ಕೊಂತ ಹೇಳಿದವ್ರು ಯಾರು? ಕೈ ಹೊಡಿತಾ ತಲೆ ಹೊಡಿತಾ?
ತಲೆ.
ಅಯ್ಯೋ ಪೂರ್ವಿ, ನಿನಗೇನು ಎತ್ತಕ್ಕೂ ಬರ್ತಾ ಇಲ್ಲ, ಏನೂ ಇಲ್ಲಪ್ಪ. ಆ ಬೀಡ್ಸ್ ಎಲ್ಲ ಎಷ್ಟು ಕಷ್ಟ ಗೊತ್ತಾ ಮಾಡೋದಕ್ಕೆ? ನೀನು ಎಲ್ಲ ಕೆಳಗಡೆ ಬೀಳ್ಸಿ ಹಾಳು ಮಾಡಿದ್ರೆ. ಅಮ್ಮು ಹಂಗಲ್ಲ ಮಾಡೋದಮ್ಮ, ಕೈಗೆ.
ನಂಗೆ ಎಷ್ಟು ಎತ್ತಕ್ ಕಷ್ಟ ಆಯ್ತದ.
ನೀನು ಯಾಕೆ ಬೀಳಿಸ್ದೆ ಹೇಳು ಫಸ್ಟ್, ಅದು ಹೇಳು, ಯಾಕೆ ಬೀಳಿಸ್ದೆ ಹೇಳು.
ಸುಮ್ಮನೆ ಮಧ್ಯೆ ಬರ್ತದೆ.
ಹಾಂ, ಮಜಾ ಬರ್ತದಾ? ಅಯ್ಯೋ ನನ್ನ ಮಗನೇ, ಬೀಳಿಸ್ಬಿಟ್ಟೆ ಎತ್ತಕ್ಕೆ ಮಜಾ ಬರ್ತದಂತೆ. ಏ ಹಂಗಲ್ಲ ಹಾಕೋದು, ನಿಧಾನ ನಿಧಾನಕ್ಕೆ ಹಾಕ್ಬೇಕು.
ಹಂಗೆ ಬೇರೆ.
ಆ ಸಂದಿಲೆಲ್ಲ ಬಿದ್ದಿರವೆಲ್ಲ ಎಳ್ಕೊಳಮ್ಮ ಕೈಯಲ್ಲಿ.
ಏ,
ಒಂದು ಸಣ್ಣ ಸಣ್ಣದು ಎತ್ತ ಕಷ್ಟ ನನಗೆ, ಬಗ್ಗೆ ಅರ್ಥ ಮಾಡ್ಕೋ.
ಅರ್ಥ ಮಾಡ್ಕೊತಾ ಇರೋದಕ್ಕೆ ತಾನೇ.
ಎಲ್ಲ ಅರ್ಥ ಮಾಡ್ಕೊತಿದ್ದೆ, ಸಡನ್ನಾಗಿ ಎದ್ದೇಳ್ಬೇಡ, ಬುಲ್ಡೆ ಹೊಡಿತದಲ್ಗೆ ಮೇಲೆ.
ಅಯ್ಯೋ, ಏನೋ ನಿನ್ ಕಷ್ಟ.
ಆ ಪೇಂಟ್ ನೀರು ಚೆಲ್ಲಿ ಅವತ್ತು ಬೆಕ್ಕಿಡ್ಕೊಂಬಂದು ನೋಡು ಏನು ಕೆಲಸ ಮಾಡಿದ್ಯಾ ಅಂತ ಅವ್ರು ಬೈತಾಯಿದ್ರು ಗೊತ್ತಾ ನನಗೆ. ಬೈದ್ರು ಅವರು,
ಯಾರು
ಪೇಂಟೆಲ್ಲ ಮಾಡಿದ್ದೀರಾ, ಪೇಂಟ್ ಹಾಳು ಮಾಡಿದ್ದೀರಾ ಅಂತ.
ಯಾರು ಪೇಂಟ್ ಮಾಡಿದ್ದು?
ಹಂಗೆ ಮಾಡಿದ್ಯಲ್ಲ ಅದಕ್ಕೆ ಗೋಡೆನ ಬೈತಾಯಿದ್ರು.
ಯಾರು?
ಯಾರು ಬೈತಾರೆ? ಮನೆ ಕೊಟ್ಟಿರೋರು.
ಓ, ಬೈಸ್ಕೊಂಡ್ರೆ ಬೈಸ್ಕೊ.
ನಾನೇ ಬೈಸ್ಕೊಳ್ಳಿ, ನೀನು ತಾನೇ ಮಾಡಿರೋದು.
ನಾನು ಇದ್ರೆ ತಾನೇ ಇಲ್ಲಿ.
ನೀನಿಲ್ಲಪ್ಪ, ಇವಾಗ ಬಂದಿದ್ದಿಲ್ಲ ಬಾ, ಬೈರಿ ಅಂತ ಹೇಳ್ತೀನಿ. ಇವನೇ ಮಾಡಿರೋದು ಬೈರಿ ಅಂತ ಹೇಳ್ತೀನಿ, ಹಿಡ್ಕೊಂಡು ಚಚ್ರಿ ಅಂತ ಹೇಳ್ತೀನಿ.
ನಾನು ನಿನ್ ಮೇಲೆ ಹಾಕ್ತೀನಿ ಅಷ್ಟೇ.
ಅಲ್ಲಲ್ಲ, ಹಿಡ್ಕೊಂಡು ಚಚ್ರಿ ಅಂತ ಹೇಳ್ತೀನಿ.
ನಿಂಗೆ ನಾನು ನಿನ್ ಮೇಲೆ ಹಾಕ್ಬಿಡ್ತೀನಿ.
ನನ್ನ ಮೇಲೆ ಯಾಕೆ ಹೇಳ್ತೀಯಾ? ನಾನು ಮಾಡಿದ್ವಲ್ಲ.
ನೀನ್ ತಾನೆ, ನೀನು ಪೇಂಟ್ ಮಾಡಿದ್ಯಲ್ಲ.
ಪೇಂಟ್ ಮಾಡ್ತೀನಿ, ಆದರೆ ನಾನು ಗೋಡೆಗೆಲ್ಲ ಬಳಿಯಲ್ವಲ್ಲ ನಿನ್ನ ಥರ.
ಆಗೋಯ್ತು. ಹ್ಞೂ
ಚೆನ್ನಾಗಿ ಮಲ್ಕೊಂಡಿದ್ನಲ್ಲ, ಎಬ್ರಿಸಿದೆ ಬಂದು.
ಹ್ಞೂ ಹ್ಞೂ
ರಾತ್ರಿ ಸರಿ ನಿದ್ದೆ ಇಲ್ಲ ಕಣಪ್ಪ, ಅದಕ್ಕೆ ಮಲ್ಕೊಂಬಿಟ್ಟಿದ್ದೆ.
ಇನ್ನು ಎಷ್ಟು ಅವರ್ ಮಲ್ಕೋಬೇಕಾಗಿತ್ತು?
ಕೈಯೆಲ್ಲ ಬೇರೆ ನೋವು, ಇಲ್ಲಿ ಆಪ್ರೇಷನ್ ಆಗಿರೋದು.
ನೀನು ಮಲ್ಕೊಂಡಿಲ್ಲ ಅಂದರೆ ನಿದ್ದೆ ಇದು ಕೈ ಆಪ್ರೇಷನ್ ನೋವೇ ಆಯ್ತಿಲ್ಲ.
ಅಯ್ಯೋ, ಮಲ್ಕೊಂಡಿದ್ದು ನಿದ್ದೆ ಎಲ್ಲರೂ ಬರುತ್ತೇನೋ, ಅಲ್ಲ ನೋವೆಲ್ಲರೂ ಬರುತ್ತಾ?
ಇನ್ನೇನು ನಂಗೆ.
ಇನ್ನೂ ಪಾತ್ರೆಗಳು ತೊಳೆದಿಲ್ಲ, ಹಂಗೆ ಸ್ಟಾಕ್ ಇದ್ದಾವೆ.
ಆಮೇಲೆ ಫಿಶ್ಶು.
ಬರ್ತೈತೆ. ಫಿಶ್ ಮಾಡೋಕ್ಕೆ ಇಟ್ಟಿದ್ದೀನಿ ಇವಾಗ. ಅಂದರೆ ಫಿಶ್ ತವಾ ಫ್ರೈ ಬೇಯಕ್ಕೆ ಹಾಕಿದ್ದೀನಿ, ಇವನಿಗೋಸ್ಕರ ತಂದಿದ್ದು.
ಹ್ಞೂ ಹ್ಞೂ
ಆ್ಯಕ್ಚುಲಿ ಇವಾಗ ಒಂದು 4-5 ದಿನದ ಹಿಂದೆ ಫಿಶ್ ಮಾಡಿದ್ದೆ, ಸುಮ್ಮನೆ ಬೇಡ ಅಂದ್ಕೊಂಡಿದ್ದೆ, ಇವನಿಗೋಸ್ಕರ ತಗೊಂಡು ಬಂದಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ನಿದ್ದೆ ಮಾಡಿರೋದಕ್ಕೆ ಎದ್ದಿದ್ದಕ್ಕೆ ಕಣ್ಣೆಲ್ಲ ರೆಡ್ಡಾಗ್ಬಿಟ್ಟಿದೆ, ಸರಿಯಾಗಿ ನಿದ್ದೆ ಇಲ್ಲ ಏನಿಲ್ಲ, ಕೆಲಸಗಳು ಜಾಸ್ತಿ ಆಗ್ಬಿಟ್ಟಿದೆ.
ಹ್ಞೂ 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 ಆಯಿತು. ಇನ್ನೇನು?
ಏನು ಅಂತ ಏನು ಕತೆ ಹೇಳ್ತಾ ಇದ್ದೀನಿ ನಾನು.
ಇನ್ನೇನು ಕತೆ ಹೇಳ್ತಾ ಇದೆಯಾ?
ಹಂಗಾರೆ ನಾನು ರಿಯಲಾಗಿ ಏನು ಮಾಡ್ತಾ ಇಲ್ಲ ಅಂತನಾ? ನಿನ್ಗೆ ಗೊತ್ತು ತಾನೇ ನಾನು ಮಾಡ್ತಾ ಇರೋದು? ಸುಳ್ಳು ಹೇಳ್ತೀಯಾ?
ಅಯ್ಯೋ, ಪಟಾಕಿ ಹೊಡೆದಿದ್ದೀನಿ.
ಪಟಾಕಿ ಎಲ್ಲ ಬೇಯ್ತೈತೆ,
ಮತ್ತೆ ಪಟಾಕಿ ಯಾಕೆ ಹೊಡೀತದೆ?
ಅದೇನೋ ಸೌಂಡ್ ಬಂದೈತೆ ಅಷ್ಟೆ. ಬಿಡು ವೀಲ್ ಚೇರ್ನ. ಅಯ್ಯೋ ಅಪ್ಪ ದೇವ್ರೇ, ಬಿಡು ಬಿಡು ಸಾಕು ನೀನು.
ಚಿಪ್ಪಿ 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 ಚಿಪ್ಪಿ.
ಅಲ್ಲಿ ಇಲ್ಲಿ ಅಲ್ಲಾಡ್ಸಿ ನನಗೆ ಮೈ ನೋವು ಮಾಡ್ತೀಯ.
ಏ, ಮೈ ನೋವು ಮಾಡಲೇಬೇಕು, ಯಾಕೆಂದ್ರೆ ಮಜ್ಜ ಬರ್ತದೆ ಮೈ ನೋವು ಆಗೋದು.
ಯಾಕೆ ಮಾಡ್ತೀಯ? ಹ್ಞೂ, ಮಜಾ ಬರ್ತೈತಾ? ನನಗೂ ಎರಡು ಬಿಟ್ರೆ ಮಜಾ ಬರ್ತೈತೆ, ಬಿಡ್ಲಾ?
ಏ, ಕೆಂಪು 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 ಕೆಂಪು.
ಬಿಡು ಬಿಡು, ಹಾಗೆಲ್ಲ ಮಾಡ್ಕೊಳ್ತ. ಫೈರಿಂಗ್ ಆಗಿರೋದು, ಸೊ ಚೆನ್ನಾಗಿ ಫೈಯರ್ ಆಗೈತೆ. ಗಣೇಶನಾಗರು.
ಪಾಪು ಪಾತ್ರೆ ತೊಳಿತೈತೆ. ನಾನಿವಾಗ ಅಡುಗೆ ಮಾಡ್ತಾಯಿದ್ದೀನಿ. ರಾತ್ರಿ 10 ಗಂಟೆ ಆಗಿದೆ. ಅಯ್ಯೋ, ಏನೋ ಚಲೋಯ್ತು, ಕಡಲೆಪುರಿ ಚಲೋಯ್ತು ಅಲ್ಲಿ.
ಸೂಪರ್.
ಒಗ್ಗರಣೆ ಹಾಕ್ತಾಯಿದ್ದೀನಿ, ಗೋರಿಕಾಯಿ ಪಲ್ಯ.
ಅಯ್ಯೋ, ನೀ ಫಸ್ಟ್ ನಾನು ಚಪಾತಿ ಮಾಡ್ತೀನಿ ಫಸ್ಟ್ ತೊಳಿ.
ಹಾಂ, ಮಾಡ್ತೀನಿ ಮಾಡ್ತೀನಿ, ನೀನು ಬೇಯಿಸುವಂತೆ. ನಾರಲ್ಲಿ ನೀಟಾಗಿ ಉಜ್ಜು.
ಇದಿಲ್ವಾ ಇದಿಲ್ವಾ ಏನಂತಾರೆ?
ನಾರಂದರೆ ಅದೇ ಇದನ್ನ ಪಾತ್ರೆ ತೊಳ್ತೀವಲ್ಲ, ಸ್ಟೀಲ್ ನಾರ ಎಲ್ಲಿ ಬಿದ್ದೈತೆ ಗೊತ್ತಿಲ್ಲ.
ಹಾಂ, ಅಲ್ವಾ?
ಸ್ಟೀಲ್ ನಾರು ಯೂಸ್ ಮಾಡಲ್ಲ ಪಾತ್ರೆಗೆ ನಾನು. ಸ್ಟೀಲ್ ನಾರು ಯೂಸ್ ಮಾಡಿದ್ರೆ ಪಾತ್ರೆ ಸೌದೋಗ್ತವೆ.
ನಿಂಗೆ ಗೊತ್ತು?
ಹಾಂ, ಯೂಸ್ ಮಾಡಬಾರ್ದು.
ಪಾತ್ರೆ ಸೌದೋದ್ರೆ
ಪಾತ್ರೆ ಸೌದೋಗುತ್ತೆ ಅಂದರೆ ಉಜ್ಜಿ ಉಜ್ಜಿ ಏನಾಗುತ್ತೆ ಹೇಳು? ಇವಾಗ ಚಪ್ಪಲಿ ನಡೆದು ನಡೆದು ಏನಾಗುತ್ತೆ ಚಪ್ಪಲಿ?
ಕಿತ್ತಾಯ್ತದೆ.
ಅದು ಹಂಗೆ ಸ್ಟೀಲ್ ನಾರಲ್ಲೇ ಸ್ಟೀಲ್ನೇ ಉಜ್ಜಿದ್ರೆ ಬೇಗ ಪಾತ್ರೆ ಸೌದೋಗುತ್ತೆ.
ಹಾಂ, ಹೋಗ್ಬಿಡುತ್ತೆ.
ಹ್ಞೂ, ಹೋಗ್ಬಿಡುತ್ತೆ.
ಎಲ್ಲಿಗೆ? ಆಕಾಶಕ್ಕೆ ಹೋಯ್ತದ, ಭೂಮಿಗೆ ಹೋಯ್ತದ?
ಯಾವ್ದಕ್ಕೆ ಹೋಗ್ತದೋ ಯಾರಿಗೆ ಗೊತ್ತು. ನೀ ಪಾತ್ರೆ ತೊಳಿ. ಏನೋ ಮಮ್ಮಿಗೆ ಹೆಲ್ಪ್ ಮಾಡ್ತೀಯಪ್ಪ ನೀನು ಮಮ್ಮಿಗೆ.
ಹಾಂ ಹಾಂ.
ಅಯ್ಯೋ, ಏನು ಮಾಡೋದಪ್ಪ, ಬೀಡ್ ಮಾಡ್ಕೊಂಡು ಮಾಡ್ಕೊಂಡು ರಾತ್ರಿ 2 ಗಂಟೆ ಆಗಂಗೆ ಆಗ್ಬಿಟ್ಟೈತೆ ಮಲ್ಕೊಳ್ಳೋದು. ನಾನು ಏನು ಮಾಡಲಿ?
ಏನು ಮಾಡೋದು?
ಹ್ಞೂ, ಬರೀ ಆ ಮಣ್ಣಿನ ಕೆಲಸ ಮಾಡ್ಕೊಂಡು ಮಾಡ್ಕೊಂಡು ಟೈಮು ಬೇಗ ಆಗೋದೇ ಗೊತ್ತಾಗ್ತಾಯಿಲ್ಲ.
ಮೂಡಿ ಪಾತ್ರ ಡಿಶ್ ವಾಷರ್ ಹಾಕು.
ಹ್ಞೂ, ಬೇಡ ಬೇಡ, ಸೋಪ್ ಹಾಕ್ಬೇಡ.
ಸೋಫಾಕೆಲ್ಲ ತೊಳೆದು ಅವತ್ತು.
ಜಾಲರಿ ನಿಂಗೆ ಸರಿಯಾಗಿ ಸೋಪ್ ಹೋಗದಿರೋ ಹೋಗೋ ಥರ ತೊಳೆಯಕ್ಕೆ ಬರಲ್ಲ. ದಪ್ಪ ದಪ್ಪ ಹೆಂಗೋ ತೊಳೆದಾಕು. ಇನ್ನು ಬೀಡ್ ಮಾಡೋದೆಲ್ಲ ಒಂದಷ್ಟು ಬ್ಯಾಲೆನ್ಸ್ ಐತೆ. ನೀನು ಮಲ್ಕೋ, ಊಟ ಮಾಡಾದ್ಮೇಲೆ ನಾನು ಬೀಡ್ ಮಾಡ್ತೀನಿ.
ಏ ಬೇಡ ನಾನು.
ಹ್ಞೂ ಹ್ಞೂ
ಅಯ್ಯೋ ಮಮ್ಮಿ,
ಅಯ್ಯೋ ಅನ್ಬಾರ್ದು,
ಅಯ್ಯೋ.
ಹೋಗ್ತೀನಿ ಹೋಗು.
ನಮ್ಮ ಮಮ್ಮಿ ಮಾಡಿರೋದು ಇವಾಗ ತಿನ್ನೋಡ್ತೀನಿ.
ಚೆನ್ನಾಗೈತಮ್ಮ, ಹೆಂಗೈತೆ?
ಚೆನ್ನಾಗೈತೆ, ಚೆನ್ನಾಗೈತೆ.
ಕ್ಯಾಮ್ರಾ ಯಾವ ಕಡೆ ಇಟ್ಕೊಂಡಿದ್ಯಾ?
ಊಟದ ಕಡೆ.
ಊಟದ ಕಡೆ? ನಿನ್ ಕಡೆ ಇಟ್ಕೊಂಡು ಮಾತಾಡು.
ಮಮ್ಮಿ ಊಟ ಮಾಡಿದ್ದಾರೆ, ತಿನ್ನು.
ಮಮ್ಮಿ ಅಡುಗೆ ಮಾಡಿದ್ದಾರೆ.
ಮಮ್ಮಿ ಅಡುಗೆ ಮಾಡಿದ್ದಾರೆ, ಅದಕ್ಕೆ ತಿಂತಾಯಿದ್ದೀನಿ.
ಹ್ಞೂ. ಈ ನಡುವೆ ಎಲ್ಲ ಅಷ್ಟು ಗಮನಿಸಲಿಲ್ಲ ಗಾಯನ. ಗಾಯ ಜಾಸ್ತಿನೇ ಆಗಿರೋ ಥರ ಇದೆ. ಇವಾಗಷ್ಟೇ ನೋಡಿಕೊಂಡೆ, ನೋಡಿದರೆ ಜಾಸ್ತಿ ಆಗಿರೋ ಥರ ಇತ್ತು. ಕ್ಲೀನ್ ಮಾಡ್ತಾಯಿದ್ದೆ ಇವಾಗ. ಬೆಟಡಿನಲ್ಲಿ ಕ್ಲೀನ್ ಮಾಡಿ ನೋಡಬೇಕು. 12 ಗಂಟೆ ಟೈಮು.
ಇದು ಆಲ್ರೆಡಿ ವಾಸಿಗೆ ಬಂದಿತ್ತು, ಬಟ್ ಇಲಿ ಕಚ್ಚಿ ಮತ್ತೆ ಗಾಯ ಆಗ್ಬಿಟ್ಟಿದೆ.
ಸ್ಕಿನ್ ಮೇಲಾಗಿರೋದ್ರಿಂದ ಅದು ಕಾಣಿಸೋದು ಇಲ್ಲ, ಕನ್ನಡಿಲಿ ನೋಡ್ಕೊಂಡ್ರೆ ಮಾತ್ರ ಕಾಣಿಸುತ್ತೆ.